ನಮ್ಮ ಅಥವಾ ನಿಮ್ಮ ತರ ಯುವಕರ ಒಂದು ಮೈಂಡ್ ಸೆಟ್ ಹೆಂಗಪ್ಪ ಇವತ್ತು ಪ್ರಪಂಚದಲ್ಲಿ ಇದೆ ಅಂದ್ರೆ, ಬೇಗ ಬೆಳಿಬೇಕು, ಜೆಟ್ ಸ್ಪೀಡ್ ಅಲ್ಲಿ ಬೆಳಿಬೇಕು, ಅಂದ್ರೆ ಸ್ಪೀಡ್ ಗ್ರೋತ್ ಸಿಕ್ಬಿಡ್ಬೇಕು, ಅಂದ್ರೆ ಫಾಸ್ಟ್ ಆಗಿ ಬೆಳೆದ್ ಬಿಡ್ಬೇಕು, ದಾರಿ ಯಾವ್ದಾದ್ರು ಸರಿ ಬಟ್ ಬೇಗ ಬೆಳಿಬೇಕು. ಸೊ ಈ ಒಂದು ಮೈಂಡ್ ಸೆಟ್ ಅಲ್ಲಿ ಪ್ರತಿಯೊಬ್ರು ಇದ್ದಾರೆ. ನಾನು ಸುಮಾರು ಜನನ ಅಬ್ಸರ್ವ್ ಮಾಡ್ತೀನಿ, ಸುಮಾರು ಜನ ನೋಡ್ತೀನಿ ನಮ್ಮ ಊರ್ ಕಡೆ, ತಾಲೂಕ್ ಕಡೆ, ಅಥವಾ ಯಾರನ್ನಾದ್ರೂ ಮೀಟ್ ಮಾಡಿದಾಗ ನನ್ ನೋಡಿದಾಗ ಎಲ್ರು ಕನ್ಸಲ್ಲೇ ಇರ್ತಾರೆ, ನಾನು ಬೇಗ ಬೆಳಿಬೇಕು, ದುಡ್ಡು ಮಾಡ್ಬೇಕು, ಹಿಂಗಿರ್ಬೇಕು ಲೈಫ್, ಹಂಗೆ. ತಪ್ಪಲ್ಲ, ಬಟ್ ಎಲ್ಲೋ ಒಂದು ಕಡೆ ಅವ್ರು ಹಾಕೋ ಶ್ರಮ ಅವ್ರು ಅನ್ಕೊಂಡಿರೋ ಗುರಿ ಕಡೆ ಸಾಕ್ತಾ ಇದೆಯಾ ಅಂತ ಅವ್ರು ಕ್ರಾಸ್ ಚೆಕ್ ಮಾಡಕ್ಕೆ ಹೋಗೋದಿಲ್ಲ. ಹೀಗೆ ಒಬ್ಬ ತುಂಬಾ ತುಂಬಾ ವರ್ಷಗಳ ಹಿಂದೆ ಒಬ್ಬ ಪವಾಡ ಪುರುಷರಿದ್ರಂತೆ. ಒಬ್ರು ಸನ್ಯಾಸಿ, ಅವ್ರಿಗೆ ಸಣ್ಣ ಪುಟ್ಟ ಮ್ಯಾಜಿಕ್ ಗೊತ್ತಿತ್ತು. ಈ ತರದ ಒಬ್ರಿದ್ರು. ತುಂಬಾ ಒಬ್ಬ ಯುವಕ, ನಾನು ಏನಾದ್ರೂ ಲೈಫಲ್ಲಿ ಬೇಗ ಸಕ್ಸಸ್ಫುಲ್ ಆಗ್ಬೇಕು ಅಂದ್ರೆ ಸ್ಪೀಡ್ ಗ್ರೋತ್ ಆಗ್ಬೇಕು ಅನ್ನತಕ್ಕಂಥ ಒಬ್ಬ ಯುವಕ ಆ ಸನ್ಯಾಸಿ ಹತ್ರ ಹೋದ್ನಂತೆ. ಸನ್ಯಾಸಿ ಹತ್ರ ಹೋಗ್ಬಿಟ್ಟು ಅವ್ರನ್ನ ಕೇಳ್ದ, ಸ್ವಾಮಿ ನನ್ಗೊಂದು ಆಸೆ ಇದೆ, ತುಂಬಾ ಫಾಸ್ಟ್ ಅಲ್ಲಿ ಬೆಳಿಬೇಕು ನಾನು, ದಯವಿಟ್ಟು ಇದಕ್ಕೆ ಏನಾದ್ರೂ ಒಂದು ಪರಿಹಾರ ನೀವು ಕೊಡ್ಬೋದಾ ಅಂತ ಅವನ ಇಚ್ಛೆನ ಆ ಸನ್ಯಾಸಿ ಹತ್ರ ವ್ಯಕ್ತಪಡಿಸ್ಕೊಂಡ, ಆ ಸಾಧು ಹತ್ರ ವ್ಯಕ್ತಪಡಿಸ್ದ. ಆ ಸನ್ಯಾಸಿ ಏನ್ ಮಾಡಿದ್ರು, ಒಂದ್ ಮುಗುಳ್ ನಕ್ರು, ಅಂದ್ರು. ನಕ್ಬಿಟ್ಟು ಸರಿ ಇವನೇನೋ ಹೇಳ್ತಿದ್ದಾನಲ್ಲ, ಓಕೆ ಏನೋ ಒಂದ್ ಮಾಡೋಣ ಅಂತ ಅವ್ರ ಕಿಸೆಯಲ್ಲಿ, ಅವ್ರ ಜೇಬಲ್ಲಿ ಇದ್ದಂತ ಎರಡು ಕಾಯಿನ್ನ ತೆಗೆದ್ರು. ಅದು ಪಳಪಳ ಅಂತ ಹೊಳಿತಿತ್ತು. ಎರಡು ಕಾಯಿನ್ನ ಅವನ ಕೈಯಲ್ಲಿ ಕೊಟ್ಬಿಟ್ಟು, ನೋಡಪ್ಪ ಈ ಕಾಯಿನ್ನ ನೀನು ಯಾರೂ ಇಲ್ಲದೆ ಇರತಕ್ಕಂಥ ನಿರ್ಜನ ಪ್ರದೇಶದಲ್ಲಿ ಹೋಗ್ಬಿಟ್ಟು, ದೊಡ್ಡ ಜಾಗದಲ್ಲಿ ಹೋಗ್ಬಿಟ್ಟು ನಿನ್ಗೆ ಕಾಯಿನ್ನ ಕೆಳಗಡೆ ಬೀಳಿಸಿದ್ರೆ, ಅಂದ್ರೆ ಆ ಒಂದೊಂದು ಕಾಯಿನ್ನ ಒಂದಾದ ನಂತರ ಒಂದು, ಅಂದ್ರೆ ಒಂದ್ಸಲಕ್ ಒಂದನ್ನ ಬೀಳಿಸಿದ್ರೆ ನೀನ್ ಸಕ್ಸಸ್ಫುಲ್ ಆಗ್ತೀಯ. ಅಂದ್ರೆ ಒಂದ್ ಕಾಯಿನ್ ಒಂದ್ಸಲ ಬೀಳಿಸ್ಬೇಕು, ಆಮೇಲೆ ಇನ್ನೊಂದು ಅಟೆಂಪ್ಟಿಗೆ ಇನ್ನೊಂದ್ಸಲ ಬೀಳಿಸ್ಬೇಕು, ಸೊ ಒಂದ್ಸಲ ಮಾತ್ರ ಅಂತ. ಇನ್ನೇನು ಹೇಳ್ಬೇಕು, ಇನ್ನೂ ಕಂಪ್ಲೀಟ್ ಆಗೋದು ರೂಲ್ಸ್ ರೆಗ್ಯುಲೇಷನ್ಸ್ ಕಂಡೀಷನ್ಸ್ ಏನೇನ್ ನಡೆಯುತ್ತೆ ಅಂತೆಲ್ಲ ಹೇಳ್ಬೇಕಾ ಸಾಧು. ಅಷ್ಟ್ರೊಳಗಡೆ ಇವನಿಗೆ ಪೇಷನ್ಸೇ ಇಲ್ಲ. ಕಾರಣ ಇವನು ಆಲ್ರೆಡಿ ನಾನು ಸಕ್ಸಸ್ ಆಗ್ಬಿಡ್ಬೇಕಂತ ಆಲ್ರೆಡಿ ರೈಟ್ ಹೇಳ್ಬಿಟ್ಟಿದ್ದಾನೆ ಆ ಜಾಗದಿಂದ. ಸೊ ಓಡೋಂಡೋಗಿದ್ದಾನೆ. ಸರಿ, ಜಾಗ ಜನ ಯಾರು ಇಲ್ಲದೆ ಇರ್ತಕ್ಕಂಥ ಒಂದು ಜಾಗಕ್ಕೆ ಬಂದ, ದೊಡ್ಡ ಗ್ರೌಂಡು. ಆ ಗ್ರೌಂಡಲ್ಲಿ ಬಂದ್ಬಿಟ್ಟು ನಾನಿವಾಗ ಸಕ್ಸಸ್ ಆಗಿ ಅವ್ನಿಗೆ ಸಿಕ್ಕಾಪಟ್ಟೆ ಖುಷಿ ಆಗಿತ್ತು. ಅಂದ್ರೆ ಏನು ಕಷ್ಟನೇ ಪಡ್ಬೇಕಾಗಿಲ್ಲ, ಕಾಯಿನ್ ಕೊಟ್ಟಿದ ತಕ್ಷಣ ನಾನು ಸಕ್ಸಸ್ ಆಗ್ಬಿಡ್ತೀನಿ ಅಂತ ಬೇರೆ ಹೇಳ್ಬಿಟ್ರಲ್ಲ ಗುರುಗಳು, ಇವನ್ ಸಖತ್ ಖುಷಿ ಆಗಿತ್ತು. ಸೇಮ್ ಅದೇ ತರ ಒಂದ್ ಕಾಯಿನ್ನ ಹಿಂಗೆ ಚಿಮ್ಮಿಸ್ಬಿಟ್ಟು ನೆಲಕ್ಕೆ ಹಾಕ್ದ. ಕಾಯಿನ್ ನೆಲಕ್ಕೆ ಬೀಳ್ತು. ಕಾಯಿನ್ ನೆಲಕ್ಕೆ ಬಿದ್ದಿದ್ದೇ ಬಿದ್ದಿದ್ದು, ಇಮ್ಮಿಡಿಯೇಟ್ ಆಗಿ ಒಂದು ಸುಂದರವಾಗಿರ್ತಕ್ಕಂಥ ಒಂದು ರಥ ಬಂದು ಆ ಜಾಗ, ಕಾಯಿನ್ ಬಿದ್ದಂತ ಜಾಗ, ಕಾಯಿನ್ ಮಾಯ ಆಯ್ತು, ಆ ಜಾಗದಲ್ಲಿ ಒಂದು ರಥ ಬಂದು ನಿಂತು. ಆ ರಥ ಹಿಂಗ್ ನೋಡ್ದ, ನೋಡಿದ ತಕ್ಷಣನೇ ಆ ರಥದಲ್ಲಿ ಎರಡು ಈ ಬಸ್ಸಲ್ಲಿ ಬೋರ್ಡ್ ಇರುತ್ತಲ್ಲ, ಇಲ್ಲಿಗೆ ಹೋಗುತ್ತೆ ಇಲ್ಲಿಂದ ಬರತ್ತೆ ಅಂತ, ಆ ರೀತಿಯಲ್ಲಿ ಬೋರ್ಡ್ ಇತ್ತು. ಏನಪ್ಪ ಬೋರ್ಡ್ ಅಂದ್ರೆ, ಒಂದು ಕರ್ಮ, ಬೋರ್ಡಲ್ಲಿ ಆಹ್ವಾನ ಅಂತ ಬೋರ್ಡ್ ಇತ್ತು. ಕರ್ಮ ಹಾಗೂ ಆಹ್ವಾನ ಅನ್ನೋ ಬೋರ್ಡ್ ಇತ್ತು. ಇವನೇನು ಅಬ್ಸರ್ವ್ ಮಾಡಿಲ್ಲ, ಒಳಗಡೆ ಹೋಗಿ ಹತ್ತದ, ಒಳ್ಳೆ ಸಿಂಹಾಸನ ತರ ಸೀಟು, ಕುತ್ಕೊಂಡು ಅವ್ನ್ ಕಂಪ್ಲೀಟ್ ಆಗಿ ಅದನ್ನ ಫೀಲ್ ಮಾಡ್ತಾ ಇದ್ದಾನೆ ಆ ಸೀಟ್ನ. ಕೂತಿದ ತಕ್ಷಣನೇ ಅದು ಗಾಳಿಯಲ್ಲಿ ಝಿಂಗಿ ಅಂತ ಎಗರಕ್ ಶುರು, ಹಾರಕ್ ಶುರು ಆಯ್ತು. ರಥ ಇಲ್ಲ ಅಂದ್ರೆ ಕುದುರೆ ಇಲ್ಲ, ಬರೀ ರಥ ಮಾತ್ರ ಗಾಳಿಯೆಲ್ಲ ಹಾರ್ತಾ ಇದೆ. ಹಾರ್ತಾ ಹಾರ್ತಾ ಆಕಾಶದಲ್ಲಿ ಹಾರ್ತಾ ಇದೆ. ಇವನ್ ತುಂಬಾ ಭಯ. ಇವಾಗ ಏಕಾಏಕಿ ಇದ್ದಕ್ಕಿದ್ದಂಗೆ ರೋಡಲ್ಲಿ ಹೋಗೋ ಬಸ್ಸು ಇಮ್ಮಿಡಿಯೇಟ್ ಆಗಿ ಆಕಾಶದಲ್ಲಿ ಹಾರಿದ್ರೆ ಏನ್ ಅನ್ಸ್ಬೇಡ. ಸೊ ಹಂಗೆ ಇವನಿಗೆ ಭಯ ಆಗ್ತಾ ಇದೆ. ಬಟ್ ಒಂಥರ ಫೀಲು ಚೆನ್ನಾಗಿದೆ, ಸಖತ್ ಖುಷಿನೂ ಆಗ್ತಾ ಇದೆ. ಬಟ್ ಎಲ್ಲಿ ಖುಷಿನ ಅನುಭವಿಸೋಣ ಅನ್ನೋ ಫೀಲ್ ಮಾಡ್ತಾ ಇದ್ದಾನೆ. ಇನ್ನೂ ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ಹಾರಕ್ ಶುರು ಆಯ್ತು. ಅವನಿಗೆ ಭಯ ಆಯ್ತು, ಶಿವರ್ ಆಗ್ತಾ ಇದ್ದಾನೆ, ಎಲ್ಲಿ ಸತ್ತೋಗ್ಬಿಡ್ತೀನಿ ನಾನು, ಇವ್ರೇನಪ್ಪ ಸಕ್ಸಸ್ ಆಗ್ಬೇಕು ಅಂದ್ರೆ ಈ ವಯ್ಯ ನೋಡಿದ್ರೆ ನಾನು ಸಾಯ್ಸಕ್ ಟ್ರೈ ಮಾಡ್ತಾ ಇದ್ದಾನಲ್ಲ ಅಂತ ಅವ್ನ್ ಸುತ್ತಮುತ್ತ ನೋಡ್ದೆ, ಹೆಂಗಾದ್ರೂ ಮಾಡಿದ್ದೆ ನಾನು ನಿಲ್ಸೋಣ ಅಂತ. ಬಗ್ಗೆ ನೋಡ್ತಾನೆ, ಚಕ್ರನೇ ಇಲ್ಲ ಅದಕ್ಕೆ, ಅದು ಓಡ್ತಾನೆ ಇದೆ. ಹಂಗು ಹಿಂಗು ಎಲ್ಲ ಅವ್ನ್ ಕೂತಿರೋ ಜಾಗ ರಥ ಎಲ್ಲ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ದ. ಅಲ್ಲೊಂದು ಬಟನ್ ಇತ್ತು, ನಿಲ್ಲಿ ಅಂತ ಬರ್ದಿತ್ತು. ಆ ಬಟನ್ನ ಪ್ರೆಸ್ ಮಾಡ್ದ. ಎಲ್ಲಿ ಪ್ರೆಸ್ ಮಾಡಿದ್ನ ಅದೇ ಜಾಗದಿಂದ ನಿಧಾನವಾಗಿ ಅದು ಲ್ಯಾಂಡ್ ಆಯ್ತು. ಹೊರಗಡೆ ಬಂದ್ಬಿಟ್ಟು ಅದು ಅಷ್ಟು ಬೇರೆ ಸ್ಪೀಡಲ್ಲಿ ಬೇರೆ ಹೋಗಿತ್ತಾ, ಸಿಕ್ಕಾಪಟ್ಟೆ ಅವನಿಗೆ ಸುಸ್ತಾಗ್ಬಿಟ್ಟಿದೆ ಇವಾಗ ಅಂತಿದ್ದ. ಬಟ್ ಊಟ ಮಾಡಕ್ಕೇನೋ ಇಲ್ಲ, ಇನ್ನೊಂದು ಕಾಯಿನ್ ಇದೆಯಲ್ಲ, ಇದು ವೇಸ್ಟ್ ಆಯ್ತು ಅನ್ನೋ ಥರ ಅದೊಂದು ಮೈಂಡ್ ಸೆಟ್, ಏನು ಯೂಸ್ ಆಗ್ಲಿಲ್ಲ ಅಂತ. ಇವನು ಯಾವಾಗ ಹೇಳಿದ್ನೋ ಆ ರಥ ಮಾಯ ಆಗೋದು. ಇನ್ನೊಂದು ಕಾಯಿನ್ ಇತ್ತಲ್ಲ, ಹಾಕ್ಲೋ ಬೇಡವೋ ಹಾಕ್ಲೋ ಬೇಡವೋ ಹಾಕ್ಲೋ ಬೇಡವೋ, ಬಟ್ ಮನ್ಸು ಇದು ಬೇರೆ ಈ ತರ ಆಯ್ತಲ್ಲ, ನೋಡೋಣ ಅಂತ ಹೇಳ್ಬಿಟ್ಟು ಆ ಇನ್ನೊಂದು ಕಾಯಿನನ್ನು ಹಿಂಗ್ ಕೆಳಗಡೆ ಬಿಸಾಕದ. ಬಿಸಾಕಿದ ತಕ್ಷಣ ಇನ್ನೂ ಸಖತ್ತಾಗಿರೋಂಥ ರಥ ಬಂದು ಅದೇ ಕಾಯಿನ ಜಾಗದಲ್ಲಿ ನಿಲ್ತು. ಸೇಮ್ ಅದರಲ್ಲೂ ಎರಡು ಬೋರ್ಡ್ ಇತ್ತು, ಅಕರ್ಮ ಆಹ್ವಾನ ಅಂತ ಬರ್ದಿತ್ತು. ಫಸ್ಟ್ನೇದ್ರಲ್ಲಿ ಕರ್ಮ ಆಹ್ವಾನ ಅಂತ ಬರ್ದಿತ್ತು, ಸೆಕೆಂಡ್ ಒನ್ ಅಲ್ಲಿ ಅಕರ್ಮ ಆಹ್ವಾನ ಅಂತ ಬರ್ದಿತ್ತು. ಇವನು ಭಯದಿಂದನೇ ಹೋಗಿ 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 ಕೂತ. ಕೂತ್ಕೊಂಡು ಮೊದ್ಲೇ ನೋಡ್ಕೊಂಡ್ಬಿಟ್ಟ, ನಿಲ್ಲಿ ಅಂತ ಬಟನ್ ಇದೆಯಾ ಇದ್ರಲ್ಲಿ ಏನು ಅಂತ ಇತ್ತು. ಹಾ, ಧೈರ್ಯ ಇವಾಗ ಕೂತ್ಕೊಂಡ. ಕೂತ್ಕೊಂಡ ತಕ್ಷಣನೇ ಇಮಿಡಿಯೇಟ್ ಆಗಿ ಇದು ಹಾರುತ್ತೆ ಅಂತ ಕಣ್ಮುಚ್ಕೊಂಡ. ಅದೇನೋ ಹಾರ್ಲಿಲ್ಲ, ಅಳ್ಳಾಡ್ಲಿಲ್ಲ, ಸುಮ್ನೆ ಹಂಗೆ ಕೂತ. ಜಸ್ಟ್ ಒಂದು ಈ ರನ್ನಿಂಗ್ ರೇಸ್ ಅಲ್ಲಿ ಮಾಡ್ತಲ್ಲ 1 2 3 ಸ್ಟಾರ್ಟ್ ಅಂತ, ಹಂಗೆ ಜಸ್ಟ್ ಸುಮ್ನೆ ಕೌಂಟ್ ಮಾಡ್ದ, ಹಾರ್ಬೋದಾ ನೋಡೋಣ, 1 2 3 ಹಿಂಗ್ ಕಣ್ಬಿಡೋ ತರ ಮಾಡ್ದ. ಕಣ್ಬಿಟ್ಟಿದ ತಕ್ಷಣ ಸುತ್ತ ನೋಡ್ತಾನೆ, ರಥ ಅಲ್ಲೇ ಇದೆ. ಇಡೀ ಸುತ್ತಮುತ್ತ ಪ್ರಪಂಚ ಒಂದು 500 ಕಿಲೋಮೀಟರ್ ಸ್ಪೀಡಲ್ಲಿ ಸುತ್ತಾ ಇದೆ. ಅವನ್ ನಿಂತಲ್ಲಿ ನಿಂತಿದ್ದಾನೆ, ಏನೇನ್ ನೋಡ್ತಾನೆ ಎಲ್ಲಾ ಸುತ್ತಾಡ್ತಾ ಇದೆ. ಅದು ಏನು ಸಿಕ್ಕಾ ಕಣ್ಣು ಮುಚ್ಚೋದ್ರೊಳಗಡೆ ಏನ್ ಹಿಂಗ್ ರಪ್ಪಂತ ಪಾಸ್ ಆಗುತ್ತಲ್ಲ, ಹಂಗೆ ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ಹೋಗ್ತಾ ಇದೆ. ಎಷ್ಟು ಸ್ಪೀಡಲ್ಲಿ ಸುತ್ತಾ ಇದೆ ಅಂತಂದ್ರೆ ಇವನ್ಗೆ ಈ ತಲೆ ಕೆಳಗಾಗಿ ಒಂಥರ ಉಲ್ಟಾನೋ ಆಗೋಯ್ತು, ವಾಮಿಟು ಬಂದ್ಬಿಡ್ತು ಅವನಿಗೆ. ಆ ಮಟ್ಟಕ್ಕೆ ಅವನಿಗೆ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಇಮಿಡಿಯೇಟ್ ಆಗಿ ಆ ಬಟನ್ ನೋಡಿದ್ನಲ್ಲ, ರಫ್ ಅಂತ ಪ್ರೆಸ್ ಮಾಡ್ದ. ಪ್ರೆಸ್ ಮಾಡಿದ ತಕ್ಷಣನೇ ರಥ ಸ್ಟಾಪ್ ಆಯ್ತು. ಇವಾಗ ಇಮ್ಮಿಡಿಯೇಟ್ ಆಗಿ ಎರಡು ಕಾಯಿನು ವೇಸ್ಟ್ ಆಯ್ತು. ರಥ ಮಾಯ, ಇನ್ನೇನು ಆಪ್ಷನ್ ಇಲ್ಲ. ಇಮ್ಮಿಡಿಯೇಟ್ ಆಗಿ ಗುರುಗಳ ಹತ್ರ, ಸಾಧು ಹತ್ರ ಓಡೋದ. ಅವ್ರು ನಕ್ರು, ಏನಪ್ಪಾ ಎರಡು ಕಾಯಿನೂ ಹೋಗ್ಯಾನ ಅಂದ್ರು. ಅಂದ್ರೆ ವೇಸ್ಟ್ ಎರಡು ಕಾಯಿನೂ. ನಿಮ್ಗೆ ಮೊದ್ಲೇ ಗೊತ್ತಿತ್ತ ಗುರುಗಳೇ? ಹ್ಞೂನಪ್ಪ ಗೊತ್ತಿತ್ತು ಅಂದ್ರು. ಅಲ್ಲ, ನಂಗೆ ಅರ್ಥ ಆಗ್ಲಿಲ್ಲ ಈ ಮ್ಯಾಜಿಕ್ ಏನು ಅಂತ ನಂಗೆ ಗೊತ್ತಾಗ್ಲಿಲ್ಲ ಅಂತ. ಪೂರ್ತಿ ಕೇಳಿಸ್ಕೊಳ್ಳಿಲ್ಲ ನೀನು, ಈ ಕಾಯಿನಿಂದ ಏನು ಮ್ಯಾಜಿಕ್ ಇಲ್ಲ, ನಿನ್ಗೊಂದು ಪಾಠ ಕಲಿಸ್ಬೇಕಾಗಿತ್ತು, ಅದಕ್ಕೆ ಈ ಕಾಯಿನ್ ಕೊಟ್ಟೆ. ತುಂಬಾ ಜನ ಯುವಕರು ಅಥವಾ ಯುವತಿಯರು ನಾನು ಫಾಸ್ಟಾಗಿ ಬೆಳಿಬೇಕು, ಫಾಸ್ಟಾಗಿ ಬೆಳಿಬೇಕು, ಫಾಸ್ಟಾಗಿ ಸಕ್ಸಸ್ ಆಗಬೇಕು, ನಾನು ಹಂಗೂ ಆಗ್ಬೇಕು ಹಿಂಗಾಗ್ಬೇಕು ಅನ್ನೋ ಮೈಂಡ್ ಸೆಟ್ಟಲ್ಲಿ ಇರ್ತಾರೆ. ಪಕ್ವತೆನ ಕಳ್ಕೊಂಡ್ಬಿಡ್ತಾರೆ ಅವರು. ನಾನು ಹಿಂಗ್ ಬೆಳೆಯಕ್ಕೆ ಪರ್ಫೆಕ್ಟ್ ಇದೀನ ಅಂತ ಯಾರು ಯೋಚನೆನೇ ಮಾಡಲ್ಲ. ಬಟ್ ಬೆಳಿಬೇಕನ್ನೋ ಮೆಂಟಾಲಿಟಿ ಮಾತ್ರ ಎಲ್ಲರಲ್ಲೂ ಇರುತ್ತೆ. ನಿನ್ನಲ್ಲೂ ಹಂಗೆ ಇತ್ತು. ನಾನು ಎರಡು ಲೆಸನ್ನ ನಿನಗೆ ಟೀಚ್ ಮಾಡ್ಬೇಕಂತ ಎರಡು ಕಾಯಿನನ್ನ ಕೊಟ್ಟೆ. ಲೆಸನ್ ನಂಬರ್ 1, ಒಂದು ರಥ ಬಂತು, ಕರ್ಮ ಆಹ್ವಾನ ಅಂತ ಇತ್ತು. ಎಷ್ಟೋ ಜನ ಯಶಸ್ಸು ಪಡಿಬೇಕು ಅಂದ್ರೆ ಕೆಲಸ ಮಾಡ್ಬೇಕು ಅನ್ಕೊಂಡ್ಬಿಟ್ಟಿದ್ದಾರೆ. ಕೆಲಸ ಮಾಡ್ತಾ ಇರ್ತಾರೆ, ಆ ರಥ ಹೆಂಗ್ ಓಡ್ತಾ ಇತ್ತು ಹಂಗ ಅವರು ಓಡ್ತಾನೆ ಇರ್ತಾರೆ, ಓಡ್ತಾರೆ ಓಡ್ತಾರೆ ಓಡ್ತಾರೆ. ಅಂದ್ರೆ ಅವರು ಓಡ್ತಾ ಇರ್ತಾರೆ, ಕೆಲಸ ಮಾಡ್ತಾನೆ ಇರ್ತಾರೆ, ಏನು ಗ್ರೋತ್ ಇಲ್ಲ. ಸುಮಾರು 10 ವರ್ಷ, 20 ವರ್ಷ, 30 ವರ್ಷ ಆದ್ಮೇಲೆ ಅದೇ ಜಾಗದಲ್ಲೇ ನಿಂತಿರ್ತಾರೆ. There is no growth, ಬೆಳವಣಿಗೆನೇ ಇಲ್ಲ, ಸುಮ್ಮನೆ ಕೆಲಸ ಮಾಡ್ತಾನೆ ಇರ್ತಾರೆ. ಸೊ ಕರ್ಮ ಮಾಡಿದ್ರೇನೆ ಯಶಸ್ಸು ಅನ್ಕೊಂಡ್ಬಿಟ್ಟಿರ್ತಾರೆ, ಬರೀ ಕೆಲಸ ಮಾಡೋದ್ರಿಂದ ಎಲ್ಲ ಸಿಕ್ಬಿಡುತ್ತೆ ಅನ್ಕೊಂಡ್ಬಿಟ್ಟಿರ್ತಾರೆ. ಸೊ ಕೆಲಸ ಮಾಡೋದು, ಬರೀ ಕೆಲಸ ಮಾಡೋದ್ರಿಂದ ಹಣ ಸಿಗ್ಬೋದು, ಆ ಕ್ಷಣ ದಿನ ಡೈಲಿ ರೊಟೀನ್ಸಿಗೆ ಆಗ್ಬೋದು, ಆದರೆ ಯಶಸ್ಸು ಬರಲ್ಲ. ಸೆಕೆಂಡ್ ಒನ್, ಎಷ್ಟೋ ಜನ ಸುಮ್ಮನೆ ಅಕರ್ಮ ಆಹ್ವಾನ, ಕೆಲಸ ಮಾಡದೇ ಇದ್ರೇನು ಸೋಂಬೇರಿಗಳು, ಬಟ್ ಆಸೆ ಮಾತ್ರ ಇದೆ, ನಾನು ಹಂಗಾಗ್ಬೇಕು ಹಿಂಗಾಗ್ಬೇಕನ್ನೋ ಆಸೆ ಇದೆ, ಆದ್ರೆ ಸೋಂಬೇರಿತನ ಅನ್ನೋದು ತಾಂಡವಾಡ್ತಿರುತ್ತೆ, ಸುಮ್ಮನೆ ಕೂತಲ್ಲೇ ಕೂತಿರ್ತಾರೆ. ಪ್ರಪಂಚ ಮಾತ್ರ ಓಡ್ತಾ ಇರುತ್ತೆ, ಅವ್ರು ಮಾತ್ರ ಅದೇ ಪೊಸಿಷನ್ ಅಲ್ಲಿ ಏನು ಗೂಟ ಹೊಡ್ಕೊಂಡು ಕೂತಿರ್ತಾರೆ. No growth. ಬರೀ ಕರ್ಮ ಮಾಡಿದ್ರು ಪ್ರಯೋಜನ ಇಲ್ಲ, ಸೋಂಬೇರಿತನ ಕಲ್ತ್ಕೊಂಡ್ರು ಪ್ರಯೋಜನ ಇಲ್ಲ. ಸರ್ ಇವಾಗ ಏನ್ ಮಾಡಿದ್ರೆ ಯಶಸ್ಸು ಅನ್ನೋದು ಬರ್ಬೋದು ಅಂತ ಆ ಗುರುಗಳನ್ನ ಆ ವ್ಯಕ್ತಿ ಕೇಳಿದಾಗ ಗುರುಗಳು ಹೇಳ್ತಾರಂತೆ, ಕರ್ಮನೂ ಬೇಕು, ಅಕರ್ಮನೂ ಬೇಕು, ಯೋಚನೆನೂ ಮಾಡಬೇಕು, ಕೆಲಸನೂ ಮಾಡಬೇಕು, ಕುತ್ಕೋಬಾರ್ದು, ಯೋಚಿಸ್ಬೇಕು. ಎರಡನೇದು ಯೋಚನೆ ಮಾಡಬೇಕು, ಪ್ಲಸ್ ಕೆಲಸನೂ ಮಾಡಬೇಕು. ಈ ಕೆಲಸ ಮಾಡುವಾಗ್ಲೂ ಯೋಚನೆ ಮಾಡುವಾಗ್ಲೂ ಎರಡೂನು ಒಂದೇ ಕಾರಣಕ್ಕೆ ಸಿಂಕ್ ಆಗಬೇಕು. ಕೆಲಸ ಮಾಡುವಾಗ್ಲೂ ಯೋಚನೆ ಮಾಡುವಾಗ್ಲೂ ಎರಡು ಒಂದೇ ಕಾರಣಕ್ಕೆ ಸಿಂಕ್ ಆಗ್ಬೇಕು. ಆ ಕಾರಣ ಏನಂದ್ರೆ ಉದ್ದೇಶ, ವಿಷನ್.
ಯಾವ ಉದ್ದೇಶಕ್ಕೆ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ, ಯಾವ ಉದ್ದೇಶದಿಂದ ಯೋಚನೆ ಮಾಡ್ತಾ ಇದ್ದೀನಿ, ಯಾವ ಉದ್ದೇಶಕ್ಕೆ ಕೆಲಸ ಮಾಡ್ತಾ ಇದ್ದೀನಿ, ಆಸ್ ವೆಲ್ ಆಸ್ ಯಾವ ಉದ್ದೇಶಕ್ಕೋಸ್ಕರ ಯೋಚನೆ ಮಾಡ್ತಿದ್ದೀನಿ. ಈ ಉದ್ದೇಶ ವಿಷನ್ ಇಲ್ಲದೆ ಕೆಲಸ ಮಾಡಿದ್ರೆ ಅವ್ರು ಇದ್ದಲ್ಲೇ ಇರ್ತಾರೆ, ವಿಷನ್ ಇಲ್ಲದೆ ಯೋಚನೆ ಮಾಡಿದ್ರು ಅವ್ರು ಇದ್ದಲ್ಲೇ ಇರ್ತಾರೆ. ಈ ಎರಡೂನು ನಾನು ನಿನಗೆ ಹೇಳಕ್ ಪ್ರಯತ್ನ ಮಾಡಿದ್ದು ಈ ಕಾಯಿನ್ಗಳ ಆಟದಿಂದ ಅಷ್ಟೇ. ಸೊ ಕೆಲಸನೂ ಮಾಡಬೇಕು, ಯೋಚನೆನೂ ಮಾಡಬೇಕು. ಇವೆರಡೂ ಮಾಡುವಾಗ ಉದ್ದೇಶ ಕರೆಕ್ಟ್ ಆಗಿರ್ಬೇಕು. ನೀನ್ ಯಾವ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದೀಯ, ಫಸ್ಟ್ ಉದ್ದೇಶ ತಿಳ್ಕೊ, ಆಮೇಲೆ ಸಖತ್ತಾಗಿ ಬೆಳಿತೀಯ. ಸ್ವಲ್ಪ ತಾಳ್ಮೆ ಇರ್ಲಿ, ಸ್ವಲ್ಪ ವಿವೇಚನೆ ಇರ್ಲಿ, ಸ್ವಲ್ಪ ಪೇಷನ್ಸ್ ಇರ್ಲಿ, ಒಂದು ಚೂರು ಪ್ಲಾನಿಂಗು ಇರ್ಲಿ, ಐಡಿಯಾನು ಯೂಸ್ ಮಾಡು. ಉದ್ದೇಶ ಮಾತ್ರ ಪರ್ಫೆಕ್ಟ್ ಆಗಿರ್ಲಿ, ಆದ್ರೆ ಒಂದು ಒಳ್ಳೆ ಉದ್ದೇಶಗಳಿರ್ಲಿ, ಒಳ್ಳೆ ಉದ್ದೇಶ ಇರ್ಲಿ, ಅಡ್ಡ ದಾರಿಯ ಉದ್ದೇಶ ಬೇಡ, ಕೆಟ್ಟ ದಾರಿಯಲ್ಲಿ ಹೋಗ್ಬೇಡ. ಇದನ್ನ ನೀನ್ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಲೈಫಲ್ಲಿ ಬೆಳಿ, ಸಕ್ಸಸ್ ಆಗು. ಕರ್ಮನೂ ಬೇಕು, ಅಕರ್ಮನೂ ಬೇಕು, ಆದ್ರೆ ಉದ್ದೇಶ ಮೋಸ್ಟ್ ಇಂಪಾರ್ಟೆಂಟ್. ನಿನ್ನಲ್ಲಿ ಯಾವ ಉದ್ದೇಶ ಇದೆ ನೀನ್ ಹಂಗಾಗ್ತೀಯ ಅಂತ ಹೇಳಿದ್ರಂತೆ.